ಗೆಳೆಯರೇ, ಈ ವಿಡಿಯೋದಾಗ ಒಂದು ಟ್ಯಾಕ್ಟ್ರು, ಒಂದು ಎರಡು ಗಾಲಿ ಟೇಲರು ಎರಡು ಮಾರಾಟಕ್ಕಿವೆ. ನಿಮ್ಗೆ ಟೇಲರ್ದ, ಟ್ಯಾಕ್ಟ್ರದ ಮಾಡಲ, ಟ್ಯಾಕ್ಟ್ರ್ ಯಾವ್ದೈತಿ, ಎಷ್ಟು HP ಐತಿ, ಟ್ಯಾಕ್ಟ್ರ್ ಒಳ್ಳೇದೈತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಮತ್ತು ಟೇಲರ್ ಪೇಪರ್ಸ್ ಅದಾವಿಲ್ಲೋ, ಟೇಲರ್ ಒಳ್ಳೇದೈತಿಲ್ಲೋ, ಟಯರ್ ಒಳ್ಳೆಯದಾವಿಲ್ಲೋ, ಮತ್ತು ಅದ್ರ ಫೈನಲ್ ರೇಟ, ಮಾಡಲ, ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಈ ವಿಡಿಯೋದಾಗ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು Swaraj 744 FE second hand tractor ಮತ್ತು ಎರಡು ಗಾಲಿ ಟೇಲರು, ಎರಡು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಎರಡು ಥರದ ಮಾಡಲ್ 2016 ಐತಿ. ಟ್ಯಾಕ್ಟ್ರು ಕೂಡ ಒಳ್ಳೇದೈತಿ, ಟೇಲರ್ ಕೂಡ ಒಳ್ಳೇದೈತಿ. ಟ್ಯಾಕ್ಟರ್ ಟಯರು ಕೂಡ ನಾಲ್ಕು ಒಳ್ಳೆಯದಾವ, ಟೇಲರ್ ಟಯರ್ ಕೂಡ ಒಳ್ಳೆಯದಾವ. ಗೆಳೆಯರ, ಟೇಲರ್ಕ ಪಾಟ್ ಅದಾವು, ಟೇಲರ್ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ, ಮಸ್ತ್ ಐತಿ ಟೇಲರ. ಮತ್ತು ಟ್ಯಾಕ್ಟ್ರಕ್ಕೆ ಮೀಡಿಯಮ್ದಾಗ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಗೆಳೆಯ, ಟ್ಯಾಕ್ಟ್ರ ಪವರ್ ಸ್ಟೇರಿಂಗ್ ಬರ್ತೈತಿ. ಈ ಥರದ ಈ ಟ್ಯಾಕ್ಟ್ರದ ಇಂಜಿನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಅದಾವ. ಮತ್ತು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಟ್ಯಾಕ್ಟ್ರು ಪ್ಲಸ್ ಟೇಲರು ಖರೀದಿ ಮಾಡ್ಕೋಬೋದು. ನಿಮ್ಮ ಭೀ ಟ್ಯಾಕ್ಟ್ರ, ಟೇಲರ, JCB, bike ಮತ್ತು ಫುಲ್ ಸೆಟ್ಟ ಮತ್ತು ಟ್ಯಾಕ್ಟ್ರ್ ಪ್ಲಸ್ ಟೇಲರ ಎಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ಟ್ಯಾಕ್ಟ್ರದು ಟೇಲರ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2016 ಮಾಡಲ್ ಐತಿ, ಎರಡು ಗುಡ್ ಕಂಡೀಷನ್ದವ. ಪ್ರೈಸ್ ಹೇಳ್ಯಾರ 6.5 ಲಕ್ಷ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತು ಅಂದ್ರೆ ತೊಗೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.